Hi hello friends, Ammu Milku lifestyle ವ್ಲಾಗ್ಸ್ಗೆ ನಿಮ್ಗೆಲ್ರಿಗೂ ಸ್ವಾಗತ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವಂತರೂ ಆರಾಮದೀವಿ ರೀ. ಭಾಳ ದಿನ ಆಗಿತ್ತು ರೀ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ, ಅದಕ್ಕೆ ಇವಾಗ ಅಪ್ಲೋಡ್ ಮಾಡತ್ತೀನಿ ರೀ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ನಮ್ಮ ಚಾನಲ್ನ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಬೆಳ್ಳಿ
ಬೆಳ್ಳಿ ನೋಡ್ರಿ, ನಮ್ಮ ಅವ್ವನ ಬೆಳ್ಳಿ ಹೆಂಗೈತಿ ನೋಡ್ರಿ.
ಏನಂದ್ರೆ ಹೆಸರ? ಅಮ್ಮ
ನೋಡ್ರಿ ಅಮ್ಮ.
ಅಮ್ಮ ಹೇಳು ಬೆಳ್ಳಿ ಅಂತ.
ಬೆಳ್ಳಿ ಅನ್ನೋದು ಬಂಗಾರ ಯಾರು?
ಅಮ್ಮು.
ಅಮ್ಮನ್ ಬಂಗಾರ. ಚೋನು ಯಾರು? ಯವ್ವ, ನಮ್ಮ ಚೋನು ಅಂತ
ಅಲ್ಲ ಅಲ್ಲ, ಅಮ್ಮ ಅಲ್ಲ.
ಅಮ್ಮು ಅಲ್ಲ.
ಅಮ್ಮ ಅನ್ನ ಅಂತ.
ಅಮ್ಮು ಅಲ್ಲ, ನೀ ಅಷ್ಟ.
ಹಾಯ್ ಮಾಡು.
ಹಾಯ್.
ಹಾಂ, ಈಚೆ ಕಡೆ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಅಕ್ಕ ಕಡೆ ಬಾ. ಹ್ಞೂ ಹ್ಞೂ, ತಾಟ.
ಹ್ಞೂ
ಎಲ್ಲಿ ಹೊಂಟ್ರಿ? ಎಲ್ಲಿ ಹೊಂಟ್ರಿ?
ಪಾರ್ಟಿ ಪಾರ್ಟಿ ಏನದ ಕೈಯಾಗ ನೀನ? ಏನ್ರ ಹೆಸರೇನು? ಬೆಳ್ಳಿ.
ಬಳ್ಳಿ, ಬೆಳ್ಳಿ.
ಪಾಕೊಡಕಿ
ಈಚೆ ಕಡೆ ಬಾ,
ಇಲ್ಲಿ ಬಾಯ್, ಪಾಕೊಡಕಿ ಪಾಕೊಡ.
ಇಲ್ಲಿ ಬಾ, ಇಲ್ಲಿ ನೋಡ್ರಿ, ನಮ್ಮವ್ವ ಬೆಳ್ಳಿಗೆ ಪಾ ಕೊಡತ್ತಾಳ. ಅಲ್ಲೇ ಕಿಟ್ಟಿ ಬೆಳ್ಳಿಗೆ ಮುಕ್ಕೊಂದ್ಲಾ? ಲೋಲೋ ಮಾಡತ್ತಾಳ. ನೀ ಏನು ಮಾಡತ್ತಿ? ನೀ ಏನು ಮಾಡತ್ತಿ ಬಂಗಾರ? ನೀ ಏನು ಮಾಡತ್ತಿ?
ನೋಡ್ರಿ ಕೂದ್ಲ ಹಾಕಿವ್, ಬೆಳ್ಳಿ ಕೂದ್ಲ, ಬೆಳ್ಳಿ ಕೂದ್ಲ ರೀ ಇವ.
ಬೆಳ್ಳಿ ಕೂದಲ ಬಂಗಾರ ಹೋಗ್ಯಾವ್ರಿ. ಹ್ಞೂ, ತೋರ್ಸಿನ ಹೇಳ. ಎಲ್ಲಿ ಹೊಂಟ್ರಿ?
ಆಟ ಆಡೋಣ ಇಬ್ರಿಬ್ರ? ಆಟ ಆಡೋಣ.
ಎಲ್ಲಿ ಹೊಂಟ್ರಿ ಬಂಗಾರ? ರೂಮ್ ಅಲ್ಲೇ ಕೊಂಟ್ರಿ ಅಡ್ಗೆ ಮನ್ಯಾಗ? ಅಲ್ಲೇ ಕಿಟ್ಟಿ, ಅಲ್ಲೇ ಕಿಟ್ಟಿ.
ಇವೆಲ್ಲ ಶೇಮ್ ಶೇಮ್ ಮಾಡಿದ್ರೆ ನಾವು ಗೆಲ್ಲಲ್ಲ.
ಎತ್ಕೊಂಡು ಅಡ್ಡಾಡ್ತೈತಿ ನನ್ನ ಬಂಗಾರ. ತಾನ ಚಂದೈತಿ ಅದು, ಮತ್ತೊಂದು ಎತ್ಕೊಂಡು ಅಡ್ಡಾಡತೈತಿ. ಯಾರು ಅಂದ್ರೆ ಪಪ್ಪ ಎಲ್ಲದಾನ? ಚಂತ್ಯಾ ಲೋಲೋ ಮಾಡತ್ತಾನ? ಕದ ಬಡ್ಸಿದ ಬಡ್ದ? ಹಾಂ ಹಾಂ, ಬಿದ್ದಿರಿ ಬಿದ್ದಿರಿ, ಅಗರ್ ಕಡ್ಡಾಡ್ಬೇಕು ಬಂಗಾರ.
ಪಿಲು ಏನದ ಕೈಯಾಗಿಂದ?
ಕೈಗಿದೇನು ಬೆಳ್ಳಿ ಅಮ್ಮಗೆ.
ಇಲ್ಲ. ಬನ್ನಿ.
ಏನದು?
ಮಮ್ಮಿ ಕಾಯ್.
ಮಮ್ಮಿ ಬ್ಯಾಡ, ನೀ ಅಷ್ಟೇ ಹೇಳ.
ಕಡೆ.
ಬ್ಯಾಡ.
ಕಡೆ ಕಡೆ.
ಬ್ಯಾಡ ಬಂಗಾರ.
ಕಡೆ.
ಅಯ್ಯೋ, ನಮ್ಮ ಮೆದುರು ಆಗ್ತೈತ್ರಿ. ಕಡ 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 ಅಂತೈತ್ರಿ ಅದು.
ಹಾಡಲ್ಲಿ ತೋಟಕ್ಕೆ ಹೋಗೋ ತಿಮ್ಮ, ಹೂವು ಕೊಯ್ಯೋ ತಿಮ್ಮ, ಹಾವು ಕಚ್ಚಿತ್ತಮ್ಮ, ಹಸು ಮೇಯ್ಸೋ ತಿಮ್ಮ, ಕಾಲು ನೋವು ಅಮ್ಮ, ಪಾಠ ಬರೆಯೋ ತಿಮ್ಮ, ಬಳಪ ಇಲ್ಲ ಅಮ್ಮ. ಹಣ್ಣು ನೀನು ತಳಗಿಡು ಬೆಳ್ಳಿ. ಪಾಠ ಬರೆಯೋ ತಿಮ್ಮ, ನೀರು ಸೇದೋ ತಿಮ್ಮ, ಊಟಕ್ಕೆ ಬಾರೋ ತಿಮ್ಮ. ಇನ್ನೊಂದು ಅಲ್ಕೊಂಡ್ರು. ಒಂದು ಎರಡು ಬಾಲಲೆ ಹರಿದು, ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು, ಒಂದರಿಂದ ಹತ್ತು ಹೀಗಿತ್ತು ಊಟದ ಆಟ ಮುಗಿದಿತ್ತು. ಕಳ್ಳಿ ಇನ್ನೊಂದು ಹಾಡು ಅನ್ಕೊಂಡ್ರು. Johnny Johnny yes papa, eating sugar, telling lie, open your mouth, open your mouth.
<laughs>
ಹಾ ಹಾ ಹಾ. ಬ್ಯಾರೆದ
ಇದು ತಗೊಳ್ಳಿ.
ಆಲೂ ಕಾ ಚ ಇಲ್ಲಿ ನೋಡಮ್ಮ, ಅಮ್ಮ ನೋಡಿ ಇಲ್ಲಿ. आलू का चालू बेटा कहाँ गए थे, बैंगन में टोकरी में सो रहे थे, बैंगन में लात मारी रो रहे थे, मम्मी ने प्यार किया हंस रहे थे. ಬಾರದು ಯಾವ್ದು ಹಾಡ್ಲಿ ಮತ್ತೆ? ಬಾರದ ಏಳು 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 ಮಗುವೆ ಸ್ಕೂಲಿಗೆ ಹೋಗಬೇಕು, ಇಲ್ಲ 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 ಅಮ್ಮ ಏಳಲಾರೆ ನಾನು. ಏಳು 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 ಮಗುವೆ ಹಕ್ಕಿ ಬಂತು ನೋಡು, ಹಾ ಹಾ ಆಯ್ತಮ್ಮ ಎದ್ದು ಬಿಡುವೆ ನಾನು.
ಟಿವಿ ಹಂಗ ಇಲ್ಲ.
ಟಿವಿ ಪಯ್ಯ ಇಲ್ಲ, ಕರೆಂಟ್ ಹೋಗೈತಿ, ಕರೆಂಟ್ ಹೋಗೈತಿ, ಕರೆಂಟ್.
ಎದ್ದು ಬಿಡುವೆ ನಾನು. ಬ್ರಷ್ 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 ಮಾಡು, ಸ್ಕೂಲಿಗೆ ಹೋಗಬೇಕು. ಇಲ್ಲ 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 ಅಮ್ಮ, ಹಲ್ಲು ಉಜ್ಜುದೆ ಬೋರು. ನೋಡ್ರಿ, ನಮ್ಮ ಚಿಕ್ಕಮ್ಮರ ಎರಡು ತಾಳಿ ಮತ್ತು ಮೂರು ಗುಂಡು ಕೊಡ್ಸ್ಯಾರ್ರಿ ನನಗೆ. ಮತ್ತು ಮೂರನೇ ಪಾಪು ಆಗೈತ್ರಿ, ಬೇಬಿ ಗರ್ಲ್ ರೀ. ಅವ್ರ ಪಪ್ಪ ಆಕಿಗೆ ಉಂಗುರ ಹಾಕಿ ಮುಖ ನೋಡಕಂತಂದು ಬಂದಾರ್ರಿ.
ಹಾಯ್ ಫ್ರೆಂಡ್ಸ್, ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್. ನಮ್ಮ ಮನೆಗೊಂದು ಪುಟ್ಟ ತಂಗಿ ಬಂದೈತ್ರಿ. ನಮ್ಮ ತಂಗಿಗೆ ಏನೇನೆಲ್ಲ ತರ್ಸೇವಿ, ಏನೇನೆಲ್ಲ ತೋರಿಸ್ತೇವಿ.
ನಮ್ಮ ಅವ್ವನ ಜುಟ್ಲ ನೋಡ್ರಿ ಹೆಂಗ ತೆಗ್ದಾಳ. ಮಾರಿ ತೋರ್ಸಿಲ್ಲ ಒಂದಿಟ ನೋಡ್ರಿ. ಅವ್ರ ತಂಗಿ ಜುಟ್ಲ ತೆಗ್ದಾಳ ನೋಡ್ರಿ ಆಕಿದ. ನೋಡ್ರಿ, ಅವ್ರ ಅಕ್ಕನ ಜಡಿ ಕಿತ್ತೋದ್ ಮಾಡತ್ತಾಳಕಿ. ಕಿಲಿಪ ಹಾಕಿದ್ದ ಬರೇ ತೆಗೆದ ಮಾಡ್ತಾಳ್ರಿ ಮಿಲ್ಕು. ಇದು ತಗೊಳ್ ಬಂಗಾರ, ಹಾಯ್ ಮಾಡ. ಇಲ್ಲಿ ಇಲ್ಲಿ ಮಾಡ. ಅವ್ರ ತಂಗಿ ನೋಡ್ರಿ ಹೆಂಗೆ ಜುಟ್ಲ ತೆಗಿತಾಳೆ ಈಗ. ಅವ್ರ ತಂಗಿಗೆ ನೋಡ್ರಿ ಹೆಂಗೆ, ಅವ್ರ ಅಕ್ಕಗೆ ಹೆಂಗೆ ಕಾಡ್ಸತ್ತಾಳ ನೋಡ್ರಿ ಆಕಿ. ನೋಡ್ರಿ ಬರತ್ತಾಳ.
ಹಾಯ್ ಫ್ರೆಂಡ್ಸ್.
ನೋಡ್ರಿ ಕಳ್ಳ ಹೆಂಗೆ ಬರತೈತಿ ನೋಡ್ರಿ ಹಿಂದೆ. ನೋಡ್ರಿ ಹೆಂಗೆ ತೆಗಿತೈತಿ. ಹ್ಞೂ ಹ್ಞೂ ಹ್ಞೂ
ನೋಡು.
ಹ್ಞೂ ನೋಡು. ಏನು ತಂದಿರಿ ತಂಗಿಗೆ?
ರೋಟಿ ಮಾಡಿ.
ನೋಡ್ರಿ, ತಂಗಿ ತಂದಿದ್ದು ತೋರ್ಸತ್ತಾಳ.
ವೈಟ್ ಸಿಟಿ ಇದೆ, ಹೆಂಗ್ ನೋಡ್ರಿ ಕಿಟ್ ನೋಡ್ರಿ, ವೈಪ್ಸ್ ತರ್ಸೀವಿ.
ನೋಡ್ರಿ, ವೈಪ್ಸ್ ತರ್ಸೇವಿ. ಮೀಶೋ ಒಳಗೆ ಆರ್ಡ್ರ್ ಮಾಡೀವಿ ನಾವು. 172 ರುಪೀಸ್, 176 ರುಪೀಸ್ಗೆ 3 ಪ್ಯಾಕೆಟ್ ಬಂದಾವ್ರಿ. 72 ವೈಪ್ಸ್ ಇರ್ತಾವ್ರಿ ಇದ್ರೊಳಗೆ. ಇದು ತರ್ಸೇವಿ.
ನೋಡಿ ನೋಡಿ,
ಮತ್ತು
ಇದು
ಮ್ಯಾಟ್ಸ್ ತರ್ಸೇವಿ.
ಪಾಪ ಪಾಪ
ಪಾಪನಿದು ತಂಗ್ಯನಿದು.
ಇದು 132 ರೂಪಾಯಿ ಅಲ್ಲ,
ಹ್ಞೂ
232 ರೂಪಾಯಿ ರೀ ಇದು. 4 ಬಂದಾವ ಮ್ಯಾಟ್ಸ್ ನೋಡ್ರಿ.
ಇದು ಇದು ಅದ ಮ್ಯಾಟ್. ಹಾಂ, ಮ್ಯಾಟ್ ತಂಗಿ. ನಾನು
ಎಸ್ ಸೈಜ್ ರೀ ಇದು. ನೋಡ್ರಿ, 4 ಕಲರ್ ಬಂದಾವ,
ಇದು ಒಂದು ರೆಡ್ ಕಲರ್ ಐತ್ರಿ. ಇನ್ನ ಯಾವ ಯಾವ ಕಾಂಬಿನೇಷನ್ ಬಂದಾವ?
4 ಕಲರ್ ಬಂದಾವ್ರಿ ಇವು.
ವೈಟ್.
ಸ್ಮೆಲ್ಲು ಚಲೋ ಐತ್ರಿ ಇದ್ರದ್ದು.
ನೋಡಿ, ತೆಗಿಯೋದು ಐತದ.
ಬೆಸ್ಟ್ ಬಿಫೋರ್ 27 ಮಟ್ಟ ಐತ್ರಿ. ಮಿಲು ಯಾರು ಇವು?
ನಾನು ನಾನು
ಹಾಂ, ನಿಂದ ಏನು ಮಾಡ್ತಿದ್ರಲ್ಲಿ? ಏನು ಮಾಡ್ತಿ? ಮಾರಿ ಒರ್ಸ್ಕೊತಿ. ಇದ್ಯಾರು? ಇವ್ಯಾರು? ಮ್ಯಾಟ ಯಾರ್ದ? ಪಾಪದ. ಯಾರ ಪಾಪ ಅದ? ಬಾಯ್ ಇಲ್ಲಿ ಬಾಯ್. ಯಾರ ಪಾಪ ಅದ? ಯಾರ ಪಾಪ ಅದ?
Mummy papa, mummy papa,
mummy papa. ನಿಂಗೇನಾಗ್ಬೇಕು?
ತಂಗಿ ತಿನ್ನಿ ತಿನ್ನಿ.
ಹ್ಞೂ, ತಂಗಿ. ತಂಗಿ ಬೇಕಾ ಅನ್ಕೊಡೋಣ ಯಾರ್ಗಾರ?
ಆಡಕೊಡು ಆಡಕೊಡು ಬೇಡ.
ಹಾಂ,
ಇಲ್ಲಿ ನೋಡು ಮಕ್ಕಳ,
ಮಮ್ಮಿ ನಂಗೆ
ತಂಗಿ ಒಯ್ಲಿ, ತಂಗಿಗೆ ಒಯ್ತಾರಂತ ಬಂಗಾರ.
ತಂಗಿ ಕೇಳತ್ತಾರ, ಕೊಟ್ಬಿಡ ನಾಮಿಲು.
ಚಿನ್ನಿಮ್ಮ ತೆಗಿಯೋದು ನೋಡಿ,
ನಮ್ಮ ತಂಗಿಗ್ ನೋಡ್ರಿ.
ನೋಡಿ ತೆಗಿಯಾತಾರ.
ನೋಡ್ರಿ,
ತಾನ ತೊಗೊಂಡು ಹೆಂಗೆ ಮುಖ ಒರೆಸ್ಕೊಳತ್ತ ನೋಡ್ರಿ ಆ ವೈಪ್ಸ್ಲೆ.
ತಾನೇ ತಕೊಂಡಲ್ರಿ, ತಗೊಂಡು ಹೋಗ್ರಿ ಚುಬ್ಬಿನ್.
ಸಾಕು ಸಾಕು, ಬಾಯಿಗೆ ಎಲ್ಲ ಒರ್ಸ್ಕೋಬಾರ್ದು, ಬಾಯಿಗೆಲ್ಲ ಒರ್ಸ್ಕೊಂತೀವಿ.
ವಾ ನಮ್ಮ ಮಿಲ್ಲು ತಂಗಿ ಒರ್ಸ್ಕೊಳತ್ತಾಳ್ರಿ. ನಮ್ಮ ಪುಟ್ಟ ತಂಗಿ ತಂದ್ರ ನಮ್ಮ ಮಿಲ್ಲು, ನಮ್ಮ ದೊಡ್ಡ ತಂಗಿ ಮಿಲ್ಲು ಒರ್ಸ್ಕೊಳಕತ್ತಾಳ್ರಿ. ಅದು ನೋಡ್ರಿ, ಮತ್ತೊಂದು ತಕೊಳಕತ್ತಾಳ ನೋಡ್ರಿ. ನೋಡ್ರಿ, ಅಲ್ಲಿ ಬಿಡ ಮಾಡತ್ತಿದ್ದಿ, ಸುಮ್ ಕೊಡ್ಬೇಕು.
ಲೈಕ್ ನೋಡ್ರಿ, ಅಲ್ಲಿ ಇಡ್ಬೇಕಂತ ಹಾಕಿ ತಕೊಳಕ್ಕೆ ಅಂತ ಅಲ್ಲಿ ಇಟ್ರ ಮತ್ತೆ ಓಪನ್ ಮಾಡಿ ಹಗಕ್ಕ ಚೀಕ ತೆಗೆದು ತಕೊಳ್ತಾಳ್ರಿ ಮಿಲ್ಲು.
ಒರ್ಸ್ಕೋದ್ ನೋಡಲ್ಲ.
ಕುತ್ತಿಗೆಲ್ಲ ಹೊರ್ಸ್ಕೊಳಕತ್ತಾಳ್ರಿ ಅದ್ರಲ್ಲಿ. ನಂಗೂ
ಅವ್ರ ಅಕ್ಕ ಒರ್ಸತ್ತಳ್ಳಿ.
ನಂಗೂ ಒರ್ಸಕತ್ತಾಳ ನೋಡ್ರಿ.
ಬಾಯಾಗ ಬಾಯಾಗ ತುರುಕ್ತಾನ ನೋಡು.
ಬಾಯಾಗ ತುರ್ಕಾಕತ್ತಾಳ ನೋಡ್ರಿ. ಮಾರಿ ಎಲ್ಲ ಒರ್ಸಕ್, ಮಾರಿ ಎಲ್ಲ ಒರ್ಸ್ತಂದ್ರ ಬಾಯಾಗ ತುರ್ಕೊಳಕತ್ತಾಳ ಆಕಿ.
ಚಿನ್ನಿಮ್ಮ.
ನೋಡ್ರಿ, ಹಾಸಿಗೆ ಒರ್ಸತ್ತಾಳ ನೋಡ್ರಿ ಫ್ರೆಂಡ್ಸ್.
ಬುಜ್ಜಿ.
ನೋಡ್ರಿ, ಇನ್ನ ತಕೊಳಕ್ಕೆ
ಸಾಕ್ ಬಿಡ್ರಿ ಮಕ್ಕಳ.
ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲ್ನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡ್ರಿ. Thank you.